ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋ ಬಿಗಿನರ್ಸ್ಗೋಸ್ಕರ ಸ್ಟಿಚಿಂಗ್ ವಿಡಿಯೋ ಇದು. ಇದೊಂದು simple computer embroidery blouse. Front ನೆಕ್ಕೆಲ್ಲ turn ಮಾಡಿದ್ದೆ. ಈಗ ಉಕ್ಸ್ ಪಟ್ಟಿ ಕಾಜಾಪಟ್ಟಿ ಕೊಡ್ತಾಯಿದ್ದೀನಿ. ಕಾಜಾಪಟ್ಟಿಗೆ ಬಾಟಮ್ ಸೈಡಿಂದ ಕೊಡಬೇಕು. ಎರಡು ಇಂಚ್ ಕ್ಲಾತು ಲೈನಿಂಗು ತೊಗೊಂಡಿದ್ದೀನಿ, ಹಾಗೆಯೇ ಮೇಯ್ನ್ ಕ್ಲಾತು ಸಹ ತೊಗೊಂಡಿದ್ದೀನಿ. ಬಾಟಮ್ ಸೈಡಿಂದ ಅಟ್ಯಾಚ್ ಮಾಡಿ ಈಗ ಟಾಪ್ ಸೈಡ್ಗೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಫೋಲ್ಡಿಂಗ್ ಸ್ಟಿಚಿಂಗ್ ಎಲ್ಲ ಆದಮೇಲೆ ಅದರ ಪಕ್ಕದಲ್ಲೇ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು ಕಾಜಾ ಪಟ್ಟಿಗೆ. ಬ್ಯಾಕು ಇದು ಲೈನಿಂಗ್ ಎಲ್ಲ ನೆಕ್ಕೆಲ್ಲ ಅಟ್ಯಾಚ್ ಮಾಡಿ ಟರ್ನ್ ಮಾಡಿದ್ದೀನಿ. ಈಗ ಉಕ್ಸ್ ಪಟ್ಟಿ ಕೊಡೋದಕ್ಕೆ ಇನ್ನೊಂದು ಸೈಡ್ ಫ್ರಂಟ್ ತೊಗೊಂಡಿದ್ದೀನಿ. ಇದಕ್ಕೆ ಡಬಲ್ ಫೋಲ್ಡಿಂಗ್ ಲೈನಿಂಗ್ ತೊಗೊಂಡಿದ್ದೀನಿ. ಮೇಯ್ನ್ ಕ್ಲಾತು ಸಹ ಕೊಡ್ಬೋದು ಕೊಟ್ಟರೆ. ಇದು ಬ್ಲೌಸ್ ಪೀಸು ಕಡಿಮೆ ಇದೆ, ಹಾಗಾಗಿ ನಾನು ಈ ಬ್ಲೌಸ್ ಪೀಸ್ ಕೊಡ್ತಾ ಇಲ್ಲ ಉಕ್ಸ್ ಪಟ್ಟಿಗೆ. ಇದು ಟಾಪ್ ಸೈಡ್ ಅಟ್ಯಾಚ್ ಮಾಡಿಬಿಟ್ಟು ಡಬಲ್ ಫೋಲ್ಡಿಂಗಲ್ಲಿ ಇನ್ಸೈಡ್ಗೆ ಫೋಲ್ಡ್ ಮಾಡಬೇಕು. ಇದು ಪಟ್ಟಿ ಒಂದೇ ಈವನ್ ಆಗಿರೋ ರೀತಿ ಅಟ್ಯಾಚನ್ನು ಮಾಡ್ಕೊಂಡಿರಬೇಕು. ಹಾಗೆ ಫೋಲ್ಡಿಂಗು ಸಹ ಒಂದೇ ಈವನ್ ಆಗಿ ಇದ್ದರೆ ಬ್ಲೌಸು ಸ್ಟಿಚಿಂಗು ನೀಟಾಗಿ ಕಾಣುತ್ತೆ. ನೋಡಿ, ಉಕ್ಸ್ ಪಟ್ಟಿನೂ ಆಯಿತು. ಇವಾಗ ಎರಡು ಚೆಕ್ ಮಾಡಬೇಕು, ಒಂದು ದೊಡ್ಡದು ಒಂದು ಚಿಕ್ಕದು ಇರಬಾರ್ದು. ಹಾಗೆಯೇ ಸೈಡಲ್ಲಿ ಇದು ಎಷ್ಟು ಬೇಕು ಅನ್ನೋದು ಸಹ ಅಳತೆ ಬ್ಲೌಸ್ ಪ್ರಕಾರ ಮಾರ್ಕನ್ನು ಮಾಡ್ಕೊಂಡಿರಬೇಕು. ಬ್ಯಾಕು ಕಂಪ್ಯೂಟರ್ ಎಂಬ್ರಾಯ್ಡರಿ ನೋಡಿ ಯಾವ ರೀತಿ ಕಾಣ್ತಿದೆ. ಈಗ ಇದಕ್ಕೆ ಶೋಲ್ಡರ್ ಜಾಯಿನ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ಜಾಯಿನಿಂಗು ಡಬಲ್ ಸ್ಟಿಚ್ಚೇ ಹಾಕ್ಕೊಳ್ಬೇಕು ಕಂಪಲ್ಸರಿ. ಇದು ನೆಕ್ ಟರ್ನ್ ಮಾಡೋದನ್ನು ಇದೇ ವಿಡಿಯೋದಲ್ಲಿ ತೋರಿಸಿದ್ರೆ ತುಂಬ ದೊಡ್ಡ ವಿಡಿಯೋ ಆಗುತ್ತೆ. ಹಾಗಾಗಿ ಫ್ರಂಟು ಮತ್ತು ಬ್ಯಾಕು ನೆಕ್ ಟರ್ನ್ ಮಾಡಿ ಡಾಟ್ಸ್ ಹಿಡಿದು ರೆಡಿ ಮಾಡಿ ಇಟ್ಟಿದ್ದೆ. ನೋಡಿ, ಶೋಲ್ಡರ್ ಜಾಯಿನ್ ಎರಡೂ ಮಾಡಿದಾದಮೇಲೆ ಓವರ್ಲಾಕ್ ಮಾಡ್ಕೊಂಡು ಬರ್ತೀನಿ. ಓವರ್ಲಾಕ್ ಎರಡು ಆದಮೇಲೆ ಇನ್ನು ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು.
ಸ್ಲೀವ್ಸ್ಗೂ ಸಹ ನೆಕ್ ಯಾವ ರೀತಿ ಬಂದಿದೆಯೋ ಅದೇ ರೀತಿ ಚಿಕ್ಕದಾಗಿ ನಾನು ಎಂಬ್ರಾಯ್ಡರಿ ಮಾಡಿದ್ದೀನಿ. ಫಸ್ಟ್ ಇದು ಮೈನ್ ಕ್ಲಾತಲ್ಲಿ ಎಂಬ್ರಾಯ್ಡರಿ ಸೆಂಟ್ರಿಗೆ ಇರೋ ರೀತಿ ಇಟ್ಕೊಂಡ್ಬಿಟ್ಟು ಒಂದು ನ್ಯಾಚನ್ನು ಹಾಕ್ಕೊಳ್ಬೇಕು. ಇದು ನಾವು ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಈ ನ್ಯಾಚನ್ನು ಫಾಲೋ ಮಾಡ್ಕೊಳ್ಬೇಕು. ಎರಡು ಕಡೆನೂ ನ್ಯಾಚನ್ನು ಹಾಕ್ಕೊಂಡಿದ್ರೆ ಸೆಂಟ್ರ್ ನಮಗೆ ಕರೆಕ್ಟಾಗಿ ಬರುತ್ತೆ. ಈಗ ಲೈನಿಂಗಲ್ಲಿ ಒಂದು ಸಲ ಚೆಕ್ ಮಾಡ್ಕೊಳ್ಬೇಕು. ಇದು ಕಟ್ ಮಾಡುವಾಗಲೇ ಕರೆಕ್ಟಾಗಿರುತ್ತೆ. ಒಂದು ಅರ್ಧ ಇಂಚು ಸ್ವಲ್ಪ ಜಾಸ್ತಿ ಆಗ್ಬೋದು ಅಥವಾ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು. ಅದನ್ನು ಈಗಲೇ ಒಂದು ಸಲ ಚೆಕ್ ಮಾಡ್ಕೊಳ್ಬೇಕು ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೂ ಮುಂಚೆ ಮೇಯ್ನ್ ಕ್ಲಾತ್ಗೆ. ಈಗ ನೋಡಿ, ಒಂದು ಅರ್ಧ ಇಂಚಷ್ಟು ನಾನು ಟ್ರಿಮ್ ಮಾಡ್ತಾಯಿದ್ದೀನಿ. ಎರಡೂ ಕಡೆಯೂ ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಇದೆ. ಈಗ ಇದು ನೀಟಾಗಿ ಲೆವೆಲಾಗಿ ಟ್ರಿಮ್ ಮಾಡ್ಕೊಳ್ಬೇಕು. ಇದು ಬ್ಲೌಸ್ ಪೀಸು ಚಿಕ್ಕದಾಗೇ ಇತ್ತು, ಹಾಗಾಗಿ ಸೈಡ್ಸ್ಗೆ ಪ್ಯಾಚನ್ನು ಕೊಡಲೇಬೇಕು. ಈಗ ನೋಡಿ, ಇದು ಕರೆಕ್ಟಾಗಿ ಫ್ರಂಟು ಆಪೋಸಿಟ್ಟು ನೋಡ್ಕೋಬೇಕು, ಫ್ರಂಟ್ ಯಾವ ಕಡೆಗೆ ಬರ್ತಿದೆ ಅಂತ ಹೇಳ್ಬಿಟ್ಟು. ಲೈನಿಂಗಲ್ಲೂ ಸೆಂಟ್ರ್ ಪಾಯಿಂಟ್ಗೆ ಕರೆಕ್ಟಾಗಿ ನ್ಯಾಚ್ ಕೊಡ್ತಾಯಿದ್ದೀನಿ. ಮೇಯ್ನ್ ಕ್ಲಾತಲ್ಲಿ ನಾವು ನ್ಯಾಚ್ ಕೊಟ್ಟಿದ್ದೀವಲ್ವ ಆ ನ್ಯಾಚು, ಲೈನಿಂಗಲ್ಲಿ ನ್ಯಾಚ್ ಕೊಟ್ಟಿದ್ದೀವಲ್ವ ಆ ನ್ಯಾಚು ಎರಡೂ ಒಂದೇ ಹತ್ರ ಬರೋ ರೀತಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗುತ್ತೆ. ಇದು ನಾನು ಪ್ರೆಷರ್ ಫುಟ್ ಏನು ಚೇಂಜ್ ಮಾಡಿಲ್ಲ, ನಾರ್ಮಲ್ ಪ್ರೆಷರ್ ಫುಟ್ಟಲ್ಲೇ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ. ಇದಕ್ಕೆ ಓನ್ಲಿ ಥ್ರೆಡ್ ವರ್ಕು ಎಂಬ್ರಾಯ್ಡರಿ ಮಾಡಿರೋದ್ರಿಂದ ನಾರ್ಮಲ್ ಪ್ರೆಷರ್ ಫುಟ್ಟೇ ಯೂಸ್ ಮಾಡ್ಕೊಳ್ಬೋದು. ಬೀಡ್ಸು ಸ್ಟೋನ್ಸು ಇದ್ದರೆ ಕಂಪಲ್ಸರಿ ನಾವು ಚೇಂಜ್ ಮಾಡಲೇಬೇಕಾಗುತ್ತೆ ಪ್ರೆಷರ್ ಫುಟ್ನ. ಈ ರೀತಿ ಸೆಂಟ್ರ್ ನೋಡಿಕೊಂಡು ನಾವು ಸ್ಲೀವ್ಸನ್ನು ಅಟ್ಯಾಚ್ ಮಾಡಿಕೊಂಡ್ರೆ ನಾವು ಎಂಬ್ರಾಯ್ಡರಿ ಮಾಡಿರ್ತೀವಲ್ವ ಅದು ಕರೆಕ್ಟಾಗಿ ಸೆಂಟ್ರಿಗೇ ಬರುತ್ತೆ ಬ್ಲೌಸಲ್ಲಿ. ಸೈಡ್ಗೆ ಹೋದರೆ ಚೆನ್ನಾಗಿ ಕಾಣೋದಿಲ್ಲ ಬ್ಲೌಸು. ಈಗ ನೋಡಿ, ಈ ಕ್ಲಾತ್ ಉಳಿದಿತ್ತು, ಆ ಕ್ಲಾತಲ್ಲಿ ನಾನು ಪ್ಯಾಚ್ ಕೊಡೋದಕ್ಕೋಸ್ಕರ ನಾನು ಕ್ಲಾತನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ಸ್ಗೆ ಪ್ಯಾಚ್ ಕೊಡೋದಕ್ಕೆ ಸ್ಟ್ರೈಟಾಗಿಯೇ ಪೀಸ್ ಕಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಇದು ಬ್ಲೌಸ್ ಪೀಸು ಚಿಕ್ಕದಾಗೇ ಇತ್ತು, ಸ್ಲೀವ್ಸ್ಗೆ ನೀಟಾಗಿ ಸ್ಟ್ರೈಟಾಗಿಯೇ ಕಟ್ ಮಾಡಿಕೊಂಡ್ರೇ ಸ್ಲೀವ್ಸು ನೀಟಾಗಿ ಬರುತ್ತೆ. ಕ್ರಾಸ್ ಕ್ರಾಸಾಗಿರೋ ಪೀಸನ್ನು ಅಟ್ಯಾಚ್ ಮಾಡಿಬಿಟ್ರೆ ಅದು ಚೆನ್ನಾಗಿ ಬರೋದಿಲ್ಲ ಸ್ಲೀವ್ಸು. ನೋಡಿ, ನಾನು ನಾಲ್ಕು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ಈ ಸ್ಲೀವ್ಸ್ಗೆ. ಈಗ ಇದು ಟಾಪ್ ಸೈಡ್ ಯಾವುದು, ಇನ್ಸೈಡ್ ಯಾವುದು ಅನ್ನೋದು ನೋಡಿಕೊಂಡೇ ನಾವು ಅಟ್ಯಾಚ್ ಮಾಡಬೇಕಾಗಿರುತ್ತೆ. ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೂ ಮುಂಚೆನೂ ಸಹ ನಾವು ಸೈಡ್ಸ್ಗೆ ಪ್ಯಾಚ್ ಅಟ್ಯಾಚ್ ಮಾಡಿಕೊಂಡೇ ಮಾಡ್ಬೋದು. ಎಷ್ಟು ಬೇಕೋ ಅಷ್ಟು ಅಟ್ಯಾಚ್ ಮಾಡಿಕೊಂಡು ಉಳಿದಿದ್ದನ್ನು ನಾನು ಟ್ರಿಮ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಲೈನಿಂಗ್ ಮೇಲೆ ಟಾಪ್ ಸ್ಟಿಚ್ ಒಂದು ಹಾಕ್ತಾಯಿದ್ದೀನಿ ನೋಡಿ. ಇದು ಎಂಬ್ರಾಯ್ಡರಿ ಮೇಲೆ ಕಾಣೋದು ಎರಡು ಸ್ಲೀವ್ಸು ಒಂದೇ ರೀತಿ ಕಾಣೋ ಥರ ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು ಲೈನಿಂಗ್ ಅಟ್ಯಾಚ್ ಮಾಡುವಾಗ. ಅದನ್ನು ಈಗಲೇ ಚೆಕ್ ಮಾಡ್ಕೊಳ್ಬೇಕು. ಬೈ ಚಾನ್ಸ್ ಒಂದೇನಾದರೂ ಗ್ಯಾಪ್ ಹೆಚ್ಚು ಕಡಿಮೆ ಇದ್ದರೆ ನಾವು ಲೈನಿಂಗ್ ಅಟ್ಯಾಚ್ ಮಾಡ್ತೀವಲ್ವ, ಆ ಸ್ಟಿಚ್ಚಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈಗ ಇನ್ನೊಂದು ಸ್ಲೀವ್ಸ್ಗೂ ಸಹ ಸೈಡ್ಸ್ಗೆ ಪ್ಯಾಚನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ಎಂಬ್ರಾಯ್ಡರಿ ಹಾಕಬೇಕಾದ್ರೇ ಬ್ಲೌಸ್ ಪೀಸು ಚಿಕ್ಕದಾಗಿದ್ದಿದ್ದರಿಂದ ಸ್ಲೀವ್ಸ್ಗೆ ಅಡ್ಜಸ್ಟ್ ಮಾಡಿನೇ ನಾವು ಸ್ಟಿಚಿಂಗನ್ನು ಮಾಡಬೇಕಾಗಿರುತ್ತೆ. ನೋಡಿ, ಗ್ಯಾಪು ಒಂದು ಸಲ ಚೆಕ್ ಮಾಡಿಕೊಳ್ಳೇಬೇಕು. ಟಾಪ್ ಸೈಡ್ಗೆ ಟರ್ನ್ ಮಾಡಿ ನಾವು ನೋಡಿಕೊಳ್ಳೇಬೇಕಾಗಿರುತ್ತೆ. ಎರಡು ಸ್ಲೀವ್ಸ್ದು ಒಂದೇ ಥರ ಗ್ಯಾಪ್ ಮೇಂಟೈನ್ ಆಗಿರಬೇಕು ಎಂಬ್ರಾಯ್ಡರಿಗೆ. ಸ್ಲೀವ್ಸು ಪ್ಯಾಚ್ ಕೊಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾಲ್ಕು ಕಡೆಯೂ ಪೀಸ್ ಅಟ್ಯಾಚ್ ಮಾಡಬೇಕು. ಹಾಗೆಯೇ ಲೈನಿಂಗ್ ಅಟ್ಯಾಚ್ ಮಾಡಿ ಸುತ್ತಲೂ ಸ್ಟಿಚ್ಚೆಲ್ಲ ಹಾಕ್ಕೊಳ್ಬೇಕು. ಇದೆಲ್ಲ ಸ್ವಲ್ಪ ನಿಧಾನವಾಗಿಯೇ ನಾವು ಮಾಡಬೇಕು. ತುಂಬ ಆತುರವಾಗಿ ಸ್ಟಿಚ್ ಮಾಡಿದ್ರೆ ಬ್ಲೌಸ್ ಪೀಸು ಸ್ಟಿಚಿಂಗ್ ನೀಟಾಗಿ ಕಾಣೋದಿಲ್ಲ. ಎಕ್ಸ್ಪೀರಿಯೆನ್ಸ್ ಇರೋರು ಸ್ಪೀಡಾಗೇ ಮಾಡ್ತಾರೆ, ಬಿಗಿನರ್ಸ್ ಆದರೆ ಸ್ವಲ್ಪ ನಿಧಾನವಾಗೇ ಮಾಡಬೇಕಾಗಿರುತ್ತೆ. ನೋಡಿ, ಈಗ ಸುತ್ತಲೂ ಒಂದು ಸ್ಟಿಚ್ ಹಾಕ್ಬಿಟ್ಟು ಎಕ್ಸ್ಟ್ರಾ ಕ್ಲಾತ್ ಎಲ್ಲ ಟ್ರಿಮ್ ಮಾಡಿಬಿಟ್ರೆ ಸ್ಲೀವ್ಸು ರೆಡಿ ಆಗುತ್ತೆ. ಇದು ತುಂಬ ಚಿಕ್ಕದಾಗೂ ಇಲ್ಲ ಸ್ಲೀವ್ಸು, ತುಂಬ ದೊಡ್ಡದಾಗೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ನಾನು ಕಟಿಂಗ್ ಮಾಡಿದ್ದೀನಿ ಈ ಬ್ಲೌಸ್ಗೆ ಸ್ಲೀವ್ಸು.
ನೋಡಿ, ಒಂದು ಸ್ಲೀವ್ಸು ರೆಡಿ ಆಯಿತು. ಒಂದು ಸ್ಲೀವ್ ರೆಡಿ ಆದಮೇಲೆ ಇನ್ನೊಂದು ಸ್ಲೀವ್ನು ಸೇಮ್ ಇದೇ ರೀತಿಯೇ ರೆಡಿ ಮಾಡ್ಕೊಳ್ಬೇಕು. ಕಟ್ಟಿಂಗ್ ಬರುತ್ತೆ, ಸ್ಟಿಚಿಂಗ್ ಬರಲ್ಲ ಅನ್ನೋಂಥವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಇದು ನಾನು ಪ್ರೆಷರ್ ಫುಟ್ಟು ಸಿಂಗಲ್ದು ಹಾಕಿಲ್ಲ, ಡಬಲ್ ಹಾಕಿರೋದ್ರಿಂದ ಸ್ವಲ್ಪ ನಿಧಾನವಾಗಿ ಮೂವ್ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡಬೇಕಾಗಿರುತ್ತೆ ಎಂಬ್ರಾಯ್ಡರಿ ಇರೋ ಜಾಗದಲ್ಲಿ. ಇದು ಥ್ರೆಡ್ ಎಂಬ್ರಾಯ್ಡರಿ ಆಗಿರೋದ್ರಿಂದ, ಓನ್ಲಿ ಥ್ರೆಡ್ ಯೂಸ್ ಮಾಡಿರೋದ್ರಿಂದ ಎಂಬ್ರಾಯ್ಡರಿಗೆ ನಾರ್ಮಲ್ ಪ್ರೆಷರ್ ಫುಟ್ಟೇ ನಾನು ಸ್ಟಿಚಿಂಗ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಸ್ಟೋನ್ಸು, ಬೀಡ್ಸು ಈ ಥರ ಎಲ್ಲ ಇದ್ದು ಎಂಬ್ರಾಯ್ಡರಿ ಮಾಡಿದರೆ ಕಂಪಲ್ಸರಿ ಹಾಫ್ ಟೆನ್ಷನನ್ನು ಯೂಸ್ ಮಾಡಲೇಬೇಕಾಗಿರುತ್ತೆ. ನಾರ್ಮಲ್ ಪ್ರೆಷರ್ ಫುಟ್ಟಲ್ಲಿ ಅದು ಬ್ಲೌಸು ಸ್ಟಿಚಿಂಗ್ ಸರಿಯಾಗಿ ಬರೋದಿಲ್ಲ. ನೋಡಿ, ಎರಡು ಸ್ಲೀವ್ಸು ರೆಡಿ ಆಯಿತು. ಈಗ ಆಪೋಸಿಟ್ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಬೇಕು. ಈಗ ಸ್ಲೀವ್ಸ್ ಅಟ್ಯಾಚ್ ಮಾಡೋಣ. ನೋಡಿ, ಫ್ರಂಟ್ಗೆ ಫ್ರಂಟ್ಗೆ ಕರೆಕ್ಟಾಗಿ ಇಟ್ಕೊಳ್ಬೇಕು. ಫ್ರಂಟ್ ಸ್ಲೀವ್ಸಲ್ಲಿ ಫ್ರಂಟ್ ಯಾವುದು ಚೆಕ್ ಮಾಡಿಕೊಂಡು ಫ್ರಂಟ್ ಸೈಡೇ ಬರೋ ರೀತಿ ನಾವು ಅಟ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಬಿಗಿನರ್ಸು ತುಂಬ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ. ಇದು ಕಲಿಯೋವರೆಗೂ ಸ್ವಲ್ಪ ಕನ್ಫ್ಯೂಷನ್ನೇ ಇರುತ್ತೆ, ಕಲ್ತ ಮೇಲೆ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ನಾನು ಅರ್ಧದಿಂದನೇ ಸ್ಟಾರ್ಟ್ ಮಾಡಿದೆ ನೋಡಿ ಸ್ಲೀವ್ಸ್ ಅಟ್ಯಾಚ್ ಮಾಡೋದು. ಈ ಥರ ಅರ್ಧದಿಂದ ಸ್ಟಾರ್ಟ್ ಮಾಡಿದರೆ ನಾವು ಶೋಲ್ಡರ್ ಜಾಯಿನ್ ಮಾಡಿರ್ತೀವಲ್ವ ಸ್ಟಿಚ್ಚು, ಆ ಸ್ಟಿಚ್ಚಿಂದ ನಾವು ಸ್ಲೀವ್ಸ್ಗೆ ಸೆಂಟ್ರ್ ನ್ಯಾಚ್ ಹಾಕ್ಕೊಂಡಿರ್ತೀವಿ, ಆ ನ್ಯಾಚು ಆ ಸ್ಟಿಚ್ ಹತ್ರಕ್ಕೆ ಬರಬೇಕು. ಆ ರೀತಿ ಸ್ಟಾರ್ಟ್ ಮಾಡಿ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ರೆ ಕರೆಕ್ಟಾಗಿ ಸೆಂಟ್ರ್ ಕರೆಕ್ಟಾಗಿ ಎಂಬ್ರಾಯ್ಡರಿ ಬರುತ್ತೆ. ಎಂಬ್ರಾಯ್ಡರಿ ಹಾಕದೇ ಇರೋ ಸ್ಲೀವ್ಸ್ಗೂ ಅಷ್ಟೇ ನಾನು ಇದೇ ರೀತಿಯೇ ಮಾಡ್ತೀನಿ. ಆಗ ನಮಗೆ ಸ್ಲೀವ್ಸು ಕರೆಕ್ಟಾಗಿ ಸೆಂಟ್ರಿಗೆ ಬರುತ್ತೆ, ಸೈಡ್ಸ್ಗೆ ಹೋಗಿ ಬ್ಲೌಸೇ ಕೆಟ್ಟೋಗ್ಬಿಡುತ್ತೆ ಇಲ್ಲಾಂದರೆ. ಅದರಿಂದ ನೋಡಿ, ಶೋಲ್ಡರ್ ಜಾಯಿನ್ ಮಾಡಿರ್ತೀನಲ್ಲ ಆ ಸ್ಟಿಚ್ ಹತ್ರಕ್ಕೆ ಕರೆಕ್ಟಾಗಿ ಸ್ಲೀವ್ಸ್ದು ಸೆಂಟ್ರ್ ನ್ಯಾಚ್ ಇಟ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಇಲ್ಲಿಂದ ಅಟ್ಯಾಚ್ ಮಾಡ್ಕೊಳ್ತಾ ಹೋಗಬೇಕು.
ಇದು ಇದೇ ರೀತಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಬಿಗಿನರ್ಸ್ಗೂ ಸಹ ಕನ್ಫ್ಯೂಷನ್ ಇಲ್ಲದೆ ಸ್ಲೀವ್ಸ್ ಅಟ್ಯಾಚ್ ಮಾಡ್ಬೋದು. ನೋಡಿ, ಈಗ ಟರ್ನ್ ಮಾಡಿಬಿಟ್ಟು ಈ ಕಡೆಗೆ ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ ಸ್ಲೀವ್ಸನ್ನು. ಈಗ ಸ್ಲೀವ್ಸ್ ಪಾರ್ಟು ಕೆಳಗಡೆಗೆ ಹೋಗಿದೆ, ಬ್ಯಾಕ್ ಪಾರ್ಟು ಮೇಲಕ್ಕೆ ಬಂದಿದೆ. ಈಗ ಪೂರ್ತಿಯಾಗಿ ಅಟ್ಯಾಚ್ ಮಾಡಿದಾದಮೇಲೆ ಎಂಡಿಂಗಿಂದನೇ ಇನ್ನೊಂದು ಸ್ಟಿಚ್ಚು ಹಾಕ್ಕೊಳ್ಬೋದು ಹಾಗೇ. ಇಲ್ಲಾಂದರೆ ಮತ್ತೆ ಸ್ಟಾರ್ಟ್ ಮಾಡಿದ್ವಲ್ಲ ಅಲ್ಲಿಂದ ತೆಗೆದುಬಿಟ್ಟು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗುತ್ತೆ. ಎರಡು ಕಡೆಯೂ ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಪಕ್ಕದಲ್ಲೇ ಓವರ್ಲಾಕ್ ಮಷಿನ್ ಇದೆ ನನಗೆ, ಓವರ್ಲಾಕು ಸಹ ಕಂಪ್ಲೀಟ್ ಆಯಿತು. ಇದು ಅಳತೆ ಬ್ಲೌಸು. ಈ ಅಳತೆ ಬ್ಲೌಸಲ್ಲಿ ನೋಡಿ, ಫ್ರಂಟು ಕಾಜಾ ಪಟ್ಟಿ ಕಡೆ ನಾನು ಎಷ್ಟು ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು ಬೇಕು ಅನ್ನೋದು ನಾನು ಮಾರ್ಕನ್ನು ಮಾಡ್ಕೊಳ್ತೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ರೆ ನಮಗೆ ಫಿಟ್ಟಿಂಗು ಅಷ್ಟೇ ನೀಟಾಗಿ ಬರುತ್ತೆ. ಇದು ಫೈನಲ್ ಸ್ಟಿಚ್ ಹಾಕಿ ಹಾಕೋದನ್ನು ಸ್ವಲ್ಪ ನಿಧಾನವಾಗಿ ಹಾಕ್ಕೊಳ್ಬೇಕು. ಅಳತೆ ಬ್ಲೌಸಲ್ಲಿ ಸ್ಲೀವ್ಸ್ ಬಿಡ್ತು ಎಷ್ಟು ಬೇಕು ಅನ್ನೋದು ಚೆಕ್ ಮಾಡಿಕೊಂಡು, ಹಾಗೆಯೇ ಆರ್ಮ್ ಶೇಪ್ ಹತ್ರನೂ ಅಷ್ಟೇ ಎಷ್ಟು ಬೇಕು ಅನ್ನೋದು ಮಾರ್ಕನ್ನು ಮಾಡ್ಕೊಳ್ಬೇಕಾಗಿರುತ್ತೆ. ನೋಡಿ, ಈ ಮಾರ್ಕ್ ಹಾಕ್ಕೊಂಡು ಆದಷ್ಟು ಸ್ಟ್ರೈಟಾಗಿಯೇ ಈ ಸ್ಟಿಚ್ ಬರಬೇಕು. ಆ ರೀತಿ ನಾವು ಫಿಟ್ಟಿಂಗ್ ಸ್ಟಿಚ್ಚು ಹಾಕ್ಕೊಳ್ಬೇಕು ಫೈನಲ್ಲಾಗಿ. ಸ್ಟಾರ್ಟಿಂಗಿಂದನೂ ನಾವು ನಿಧಾನವಾಗಿ ನೀಟಾಗಿಯೇ ಸ್ಟಿಚಿಂಗನ್ನು ಮಾಡ್ಕೊಳ್ತಾ ಬರಬೇಕು. ಆಗ ಈ ಸ್ಟಿಚ್ಚು ಸ್ಟ್ರೈಟಾಗಿ ಬರುತ್ತೆ. ಒಂದು ಸೈಡ್ ಹಾಕಿದಾದಮೇಲೆ ಇನ್ನೊಂದು ಸೈಡ್ಗೆ ಫೈನಲ್ ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ. ಬ್ಯಾಕಲ್ಲೂ ಅಷ್ಟೇ, ಎಲ್ಲಿ ತನಕ ಬ್ಯಾಕ್ ಬೇಕು ಅನ್ನೋದು ನಾನು ಅಳತೆ ಬ್ಲೌಸಲ್ಲಿ ಬ್ಯಾಕಲ್ಲಿ ಮಾರ್ಕ್ ಮಾಡಿಕೊಂಡಿದ್ದೆ. ಬ್ಯಾಕ್ ಮಾರ್ಕು ಮತ್ತು ಫ್ರಂಟ್ ಮಾರ್ಕು ಎರಡು ಒಂದೇ ರೀತಿ ಬರೋ ಥರ ಇಟ್ಕೊಂಡು ನೋಡಿ, ಇಲ್ಲಿ ಆರ್ಮ್ ಶೇಪ್ ಎಲ್ಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಮಾರ್ಕ್ ಹಾಕ್ಕೊಳ್ಬೇಕು. ಈಗ ಅದಾದಮೇಲೆ ಸ್ಲೀವ್ಸು ವಿಡ್ತು ಒಂದು ಸ್ಲೀವ್ಸ್ಗೆ ಹಾಕಿರ್ತೀನಲ್ಲ ಅದೇ ಸ್ಲೀವ್ಸ್ನ ತಗೊಂಡು ಇನ್ನೊಂದು ಸ್ಲೀವ್ಸ್ಗೂ ಸೇಮ್ ಅಷ್ಟೇ ವಿಡ್ತ್ ಬರೋ ರೀತಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ನೋಡಿ, ಸ್ಟ್ರೈಟಾಗೆ ಬಂದಿದೆ ಸ್ಟಿಚ್ಚು.
ಈಗ ಅಳತೆ ಬ್ಲೌಸಲ್ಲಿ ನಾನು ಚೆಕ್ ಮಾಡ್ತಾಯಿದ್ದೀನಿ ಸೊಂಟದ ಸುತ್ತಳತೆ ಎಷ್ಟಿದೆ ಅಂತೇಳ್ಬಿಟ್ಟು. ಕಂಪಲ್ಸರಿ ಇದು ಒಂದು ಸ್ಟಿಚ್ ಹಾಕಿದ ತಕ್ಷಣವೇ ಚೆಕ್ ಮಾಡ್ಕೊಳ್ಬೇಕು. ನನಗೆ ಅಳತೆ ಬ್ಲೌಸ್ಗಿಂತ ಒಂದು ಅರ್ಧ ಇಂಚು ಲೂಸ್ ಬೇಕು. ಇದು ಕಸ್ಟಮರು ಲೂಸ್ ಮಾಡಿ ಟೈಟ್ ಮಾಡಿ ಅಂತೇಳಿದರೆ ಮಾತ್ರ ನಾವು ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಷ್ಟೇ ಬೇಕು ಅಂದರೆ ನಾವು ಅಷ್ಟನ್ನೇ ಕರೆಕ್ಟಾಗಿ ಮಾರ್ಕನ್ನು ಮಾಡಿಕೊಂಡು ಸ್ಟಿಚ್ಚನ್ನು ಹಾಕಿದ್ರೆ ಕರೆಕ್ಟಾಗಿ ಅಷ್ಟೇ ಬರುತ್ತೆ. ಎರಡೂ ಕಡೆಯೂ ಫೈನಲ್ ಸ್ಟಿಚ್ ಒಂದೊಂದು ಹಾಕಿದಾದಮೇಲೆ ಅಳತೆ ಬ್ಲೌಸನ್ನು ಚೆಕ್ ಮಾಡಿದ್ದಾದಮೇಲೆ ಉಳಿದಂಥ ಎಕ್ಸ್ಟ್ರಾ ನಾವು ಹಾಕ್ತೀವಲ್ವ ಮೂರು ಸ್ಟಿಚ್ಚು ಅಥವಾ ನಾಲ್ಕು ಸ್ಟಿಚ್ಚು ಇದನ್ನು ಹಾಕ್ಕೊಂಡು ಇಲ್ಲಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಬಿಡಬೇಕು. ನೀಟಾಗಿ ಟ್ರಿಮ್ ಮಾಡ್ಕೊಂಬಿಟ್ರೆ ಓವರ್ಲಾಕ್ ಮಾಡೋದಕ್ಕೆ ಈಸಿಯಾಗಿರುತ್ತೆ. ಒಂದು ಸೈಡು ನಾಲ್ಕು ಸ್ಟಿಚ್ ಹಾಕಿದ್ದು ಕಂಪ್ಲೀಟ್ ಆಯಿತು. ಇನ್ನೊಂದು ಸೈಡು ಸಹ ಅದೇ ಥರನೇ ನಾಲ್ಕು ಸ್ಟಿಚ್ ಹಾಕ್ತಿದ್ದೀನಿ. ಒಂದು ಸ್ಟಿಚ್ಚು ಫಸ್ಟೇ ಹಾಕಿದ್ದೆ, ಈಗ ಇನ್ನು ಮೂರು ಸ್ಟಿಚ್ಚನ್ನು ಈಗ ಹಾಕ್ತಿದ್ದೀನಿ. ಕೆಲವರು ಪೂರ್ತಿಯಾಗಿ ಮೂರು ಸ್ಟಿಚ್ ಹಾಕ್ತಾರೆ, ನಾನು ನಾಲ್ಕು ಸ್ಟಿಚ್ ಹಾಕ್ತಿದ್ದೀನಿ. ಮೂರು ಸ್ಟಿಚ್ ಹಾಕಿದ್ರೂ ಸಹ ಸಾಕಾಗುತ್ತೆ. ಈ ಬ್ಲೌಸು ರೆಡ್ ಕಲರು ಮತ್ತು ಗ್ರೀನ್ ಕಲರ್ ಥ್ರೆಡ್ ಯೂಸ್ ಮಾಡಿ ಎಂಬ್ರಾಯ್ಡರಿ ಮಾಡಿದ್ದೀನಿ. ಈ ಬ್ಲೌಸು ನಂದೇ. ಸುಮಾರು ವರ್ಷಗಳಿಂದ ನಾನು ನನ್ನ ಬ್ಲೌಸಸನ್ನು ಹಾಗೆ ಇಟ್ಟಿದ್ದೆ. ಈಗ ಒಂದು ತ್ರೀ ಫೋರ್ ಬ್ಲೌಸಸ್ಸು ನನ್ನ ಬ್ಲೌಸಸ್ಸೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಒಂದು ಟೂ ಡೇಸಿಂದ. ನೋಡಿ, ಇದಕ್ಕೆ ಬ್ಲೌಸ್ ಪೀಸಲ್ಲಿ ಟ್ಯಾಗ್ ಕಟ್ಟೋದಕ್ಕೆ ಕ್ಲಾತ್ ಉಳಿದಿಲ್ಲ, ಹಾಗಾಗಿ ಗೋಲ್ಡ್ ಕಲರ್ ಥ್ರೆಡ್ ತಗೊಂಡು ಕಟ್ತಿದ್ದೀನಿ. ಇನ್ನು ಚಿಕ್ಕ ಚಿಕ್ಕ ಪೀಸ್ ಉಳಿದಿರುತ್ತಲ್ಲ, ಅದರಲ್ಲಿ ಬೆಲ್ಲಿಗೆ ನಾನು ಪೀಸ್ ಕಟ್ ಮಾಡಿಕೊಂಡು ಬೆಲ್ ಇಡ್ತಾಯಿದ್ದೀನಿ ಚಿಕ್ಕದಾಗೊಂದು. ಬ್ಲೌಸ್ ಪೀಸೇ ಚಿಕ್ಕದಾಗಿದ್ದರಿಂದ ಟ್ಯಾಗ್ ಕಟ್ಟೋದಕ್ಕೆ ಕ್ಲಾತ್ ಉಳಿಲೇ ಇಲ್ಲ ಇದರಲ್ಲಿ. ಇದು ಎಂಬ್ರಾಯ್ಡರಿ ಮಾಡೋವಾಗಲೇ ನಾನು ಟ್ಯಾಗಿಗೋಸ್ಕರ ಫ್ಲವರ್ ಹಾಕಿರಲಿಲ್ಲ, ಹಾಕಿದ್ದಿದ್ರೆ ಅದನ್ನೇ ಇಡ್ತಾಯಿದ್ದೆ. ಸಿಂಪಲ್ಲಾಗಿ ಎಂಬ್ರಾಯ್ಡರಿ ವರ್ಕ್ ಮಾಡಿದ್ದೀನಿ, ಹಾಗಾಗಿ ನಾನು ಟ್ಯಾಗ್ಗೋಸ್ಕರ ಇನ್ನೊಂದು ಫ್ಲವರ್ ಹಾಕೋದು ಬೇಡ ಅಂತೇಳ್ಬಿಟ್ಟು ಹಾಕಿಲ್ಲ.
ಕಸ್ಟಮರ್ ಒಂದಿಬ್ಬರು ಬಂದು ಕೇಳ್ತಿದ್ದಾರೆ, ಶಾಪ್ ಯಾವಾಗ ಓಪನ್ ಮಾಡ್ತೀರಾ, ಯಾವಾಗ ಬರ್ತೀರಾ ಅಂತೇಳ್ಬಿಟ್ಟು. ನಾಳೆ ಬೆಳಗ್ಗೆ ಓಪನ್ ಮಾಡ್ತೀನಿ, ಇವತ್ತು ಟೈಮ್ ಆಯಿತು ಅಂತೇಳ್ಬಿಟ್ಟು ನಾನು ಹೇಳ್ತಿದ್ದೀನಿ. ಇನ್ನು ಈ ಬ್ಲೌಸ್ಗೆ ಟ್ಯಾಗ್ ಅಟ್ಯಾಚ್ ಮಾಡಿಬಿಟ್ಟು ಹಾಗೆಯೇ ಶೋಲ್ಡರ್ ಪಟ್ಟಿ ಇಟ್ಟರೆ ಈ ಬ್ಲೌಸು ಕಂಪ್ಲೀಟ್ ಆಗುತ್ತೆ. ಸ್ಟಿಚಿಂಗ್ ಎಲ್ಲ ಆದಮೇಲೆ ನೋಡಿ ವರ್ಕು ಚೆನ್ನಾಗಿ ಕಾಣ್ತಿದೆ ಬ್ಲೌಸ್ಗೆ. ಇದಕ್ಕೆ ಸ್ಯಾರಿ ಏನೂ ಇಲ್ಲ, ಇದು ನಾರ್ಮಲ್ಲಾಗಿ ಬ್ಲೌಸ್ ಪೀಸ್ ಇತ್ತು, ಅದಕ್ಕೆ ಡೈಲಿ ವೇರ್ಗೆ ಆಗುತ್ತೆ ಅಂತೇಳ್ಬಿಟ್ಟು ಚಿಕ್ಕದಾಗಿ ಎಂಬ್ರಾಯ್ಡರಿ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇದಕ್ಕೆ ಎಂಬ್ರಾಯ್ಡರಿ ಹಾಕಿದ್ದೆ. ನೋಡಿ ಸೈಡ್ಸ್ಗೂ ಸಹ ಓವರ್ಲಾಕ್ ಮಾಡಿದ್ದು ಕಂಪ್ಲೀಟ್ ಆಯಿತು. ವರ್ಕ್ ನೋಡಿ ತುಂಬಾ ಚೆನ್ನಾಗಿ ಕಾಣ್ತಿದೆ ಬ್ಲೌಸ್ಗೆ, ಸಿಂಪಲ್ಲಾಗೇ ಇದೆ ವರ್ಕು. ಇನ್ನು ಇದಕ್ಕೆ ಐರನ್ ಮಾಡಿಟ್ಟರೆ ಈ ಬ್ಲೌಸು ಕಂಪ್ಲೀಟ್ ಆಗುತ್ತೆ. ಈ ವಿಡಿಯೋ ಹೇಗಿದೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೋಡಿ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಉಕ್ಸ್ ಹಾಕೋರಿಗೆ ಹಾಗೆಯೇ ನನ್ನ ಮಾರ್ಕು ಸಹ ಬ್ಲೌಸು ಹೊಲ್ದಿದ ತಕ್ಷಣವೇ ಮಾರ್ಕ್ ಹಾಕಿ ಉಕ್ಸ್ ಹಾಕೋರಿಗೆ ಕೊಟ್ಬಿಡ್ತೀನಿ. ಈ ಬ್ಲೌಸು ಎಂಬ್ರಾಯ್ಡರಿನಲ್ಲಿ ನೋಡಿ ಪಾಣಿ ಸ್ಟಿಚ್ ಬಂದಿದೆ, ಚೆನ್ನಾಗಿ ಕಾಣ್ತಿದೆ. ಆ ಸ್ಟಿಚ್ ಇದ್ದರೆ ಫ್ಲವರ್ಸು ದೊಡ್ಡದಾಗಿ ಕಾಣ್ತಿದೆ. ನೋಡಿ ಬ್ಯಾಕ್ ನೆಕ್ ಯಾವ ರೀತಿ ಇದೆ ಅನ್ನೋದು ತೋರಿಸ್ತಿದ್ದೀನಿ. ಇದು ಮೂರು ನಾಲ್ಕು ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಬ್ಲೌಸ್ ಪೀಸು, ಅದರಿಂದಲೇ ನಾನು ಇದಕ್ಕೆ ಈ ವರ್ಕ್ ಹಾಕಿದ್ದೆ. Thanks for watching. Bye friends. Jai Shriram.